Hi everyone, welcome to my YouTube channel. ಇವತ್ತು ವೇಜಿಟೇಬಲ್ ಪಲಾವ್ ಮಾಡುವುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪಲಾವ್ ಮಾಡೋದಕ್ಕೆ ಬೇಕಾಗಿರೋ ವೆಜಿಟೇಬಲ್ಸ್: ಸ್ಟವ್ನ ಆನ್ ಮಾಡಿಕೊಂಡು ಕುಕ್ಕರ್ನ ಸ್ಟವ್ ಮೇಲೆ ಇಡಬೇಕು. ಕುಕ್ಕರ್ ಬಿಸಿ ಆದ ನಂತರ 2 ಸ್ಪೂನು ತುಪ್ಪ ಹಾಕಿ, 2 ಸ್ಪೂನು ಎಣ್ಣೆ ಹಾಕೋಬೇಕು. ಎಣ್ಣೆ ಬಿಸಿಯಾದ ನಂತರ ಲವಂಗ, ಕಾಳುಮೆಣಸು, ಏಲಕ್ಕಿ, ಚಕ್ಕೆ ಮತ್ತು ಪಲಾವ್ ಎಲೆ ಹಾಕಿ ಸ್ವಲ್ಪ ಫ್ರೈ ಆದ ನಂತರ 1 ಕಪ್ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿನ ಸ್ವಲ್ಪ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಫ್ರೈ ಆದ ನಂತರ 1 ಕಪ್ ಪೊಟ್ಯಾಟೊ ಹಾಕಿ, ಪೊಟ್ಯಾಟೊನ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಾದ ನಂತರ ಅರ್ಧ ಕಪ್ ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ಹಾಕಿ ಫ್ರೈ ಮಾಡ್ಕೊಂಡಾದ ನಂತರ ಅರ್ಧ ಕಪ್ ಬೀನ್ಸ್ ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರ್ ಒಳಗೆ ಖಾರಕ್ಕೆ ತಕ್ಕಷ್ಟು ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ, 1 ಇಂಚು ಹಸಿ ಶುಂಠಿ, ಬೆಳ್ಳುಳ್ಳಿ ಹಾಕಿ ಗ್ರೈಂಡ್ ಮಾಡಬೇಕು. ಅರ್ಧ ಕುಕ್ಕುಂಬರ್ ಹಾಕ್ತಾಯಿದ್ದೀನಿ. ಕುಕ್ಕುಂಬರ್ ಫ್ರೈ ಆದ ನಂತರ 1 ಕಪ್ ಟೊಮೆಟೊ ಹಾಕಿ, ಟೊಮೆಟೊ ಫ್ರೈ ಆದ ನಂತರ ಅರ್ಧ ಬೀಟ್ರೂಟ್ ಹಾಕ್ತಾಯಿದ್ದೀನಿ. ರೆಡ್ ಕಲರ್ ಆಗುತ್ತಂತ ನಾನು ಸ್ವಲ್ಪ ಹಾಕೀನಿ, ಬೇಕಾದರೆ ನೀವು ಹಾಕ್ಕೊಳ್ಳಿ. ರುಬ್ಬಿರೋ ಮಸಾಲ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಮಿಕ್ಸ್ ಮಾಡ್ತಾಯಿರಿ. ಅರ್ಧ ಕಪ್ಪು ಬಟಾಣಿ ಹಾಕ್ತಾಯಿದ್ದೀನಿ ನಾನು. 1 ಸ್ಪೂನ್ ಧನಿಯಾ powder, 1 spoon sambar powder, 1 spoon garam masala, 1 spoon ಅರಿಶಿನ, 1 ಸ್ಪೂನ್ ಎವರೆಸ್ಟ್ ಚಿಕನ್ ಮಸಾಲ ಹಾಕೋಬೇಕು. ಮಸಾಲ ಮಿಕ್ಸ್ ಮಾಡ್ಕೊಂಡು ಆದ ನಂತರ ಅಕ್ಕಿನ ಯಾವ ಕಪ್ಪಲ್ಲಿ ತೊಗೊಂಡಿರ್ತೀವಿ ಅದರ 2 ಕಪ್ಪಷ್ಟು ನೀರು ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಲೆಮನ್ ಹಾಕ್ತಾಯಿದ್ದೀನಿ. ಅಕ್ಕಿನ ಕ್ಲೀನಾಗಿ ತೊಳೆದು 10 ನಿಮಿಷ ನೆನೆ ಹಾಕ್ಕೊಂಡಿದ್ದೆ. ಇವಾಗ ಕುದೀತಾ ಇದೆ, ಅಕ್ಕಿ ಹಾಕಿ.
ಅಕ್ಕಿನ ಸ್ವಲ್ಪ ಹೊತ್ತು ಕುದಿಸಿದಾದ ನಂತರ ಲಿಡ್ ಹಾಕಬೇಕು. ಮೊದಲೇ ಸ್ವಲ್ಪ ಹೊತ್ತು ಕುದಿಸಿರ್ತೀವಿ. 2 ವಿಷಲ್ ಆದರೆ ಪಲಾವ್ ರೆಡಿ. ಪಲಾವ್ ರೆಡಿ ಆಗ್ಯದ. ಇವಾಗ ವೆಜಿಟೇಬಲ್ಸ್ ಎಲ್ಲ ಮೇಲೆ ಬಂದು ನಿಂತು ಬಿಟ್ಟಿರ್ತಾವು. ಮಿಕ್ಸ್ ಮಾಡ್ಕೊಳ್ಳಿ ಸ್ವಲ್ಪ. Thanks for watching. Please like ಮಾಡಿ, ಸಬ್ಸ್ಕ್ರೈಬ್ ಮಾಡಿ.